ಜೋಯಿಡಾ ತಾಲೂಕಿನ ಕಾಂಬೆಗಾಳಿ ಗ್ರಾಮದಲ್ಲಿ ಹೋಳಿ ಸಂಭ್ರಮ. ಜೋಯಿಡಾ ತಾಲೂಕಿನ ಗಾಂಗೋಡ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಕಾಂಬೆಗಾಳಿ ಗ್ರಾಮದಲ್ಲಿ ಇಂದು ಮಂಗಳವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಹೋಳಿ ಸಂಭ್ರಮವನ್ನು ಆಚರಿಸಲಾಯಿತು. ಗ್ರಾಮದ ಜನರು ಜಾತಿ ಮತ ಭೇದವೆನ್ನದೇ ಬಣ್ಣದ ಆಟದಲ್ಲಿ ತೊಡಗಿ ಕುಣಿದು ಕುಪ್ಪಳಿಸಿದರು. ಜೋಯಿಡಾ ತಾಲೂಕು ಮರಾಠ ಸಮಾಜದ ಅಧ್ಯಕ್ಷರಾದ ಚಂದ್ರಕಾಂತ್ ದೇಸಾಯಿ ಅವರು ಹೋಳಿ ಸಂಭ್ರಮದಲ್ಲಿ ತೊಡಗಿ ಸರ್ವಧರ್ಮ ಸಮನ್ವಯತೆಯ ಹಬ್ಬವಾದ ಹೋಳಿ ಹಬ್ಬದ ಮಹತ್ವವನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು.